ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ನ ಈ ಒಂದು ಪ್ರೋಮೋದಲ್ಲಿ ಸೊ ಸ್ಪಂದನ ವರ್ಸಸ್ ಧ್ರುವ್ ಸಿಕ್ಕಾಪಟ್ಟೆ ಬಿಗ್ ಫೈಟ್ ನಡೀತಾ ಇದೆ. ಸೊ ಸ್ಪಂದನ ಆ್ಯಂಡ್ ನಮ್ಮ ಮಾಳು ಅವರು ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಸೊ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗಿದ್ರು. ಜೊತೆಗೆ ಸೊ ಇಲ್ಲಿ ಸ್ಪಂದನ ಅವರನ್ನ ಮೇ ಬಿ ಧ್ರುವ್ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅದು ಸುಮ್ಮನೆ ಏನೂ ಮಾಡ್ದೇನೆ ಸೊ ಫಿನಾಲೆಗೆ ಕಾಲಿಟ್ಟಿದ್ದಕ್ಕೆ. ಜೊತೆಗೆ ನಿನ್ನೆ ಧ್ರುವ್ ಅವರ ಬಗ್ಗೆ ಸೊ ಆ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಆ್ಯಂಡ್ ತುಂಬ ಒಳ್ಳೆಯವರಾಗಿ ಆಟನ ಆಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಏನು ಸ್ಟೇಟ್ಮೆಂಟ್ಗಳು ಬಂತು. ಸೊ ಅದಕ್ಕೋಸ್ಕರ ಇಲ್ಲಿ ಮನೆಯವ್ರನ್ನ ನಾನು ಏನು ಅಂತ ತೋರ್ಸಿಕ್ಕೋಸ್ಕರ ಸೊ ಇಲ್ಲಿ ಸ್ಪಂದನ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಅವರು ಇವಾಗ ಪ್ರಾಪರ್ ಆಗಿರುವಂಥ ಅರಸ ಮತ್ತು ಅರಸಿಯರು ಅನ್ನೋ ಒಂದು ಕ್ಯಾರೆಕ್ಟರಲ್ಲಿ ಇವಾಗ ಧ್ರುವ್ ಅವರು ಕಾಣಿಸ್ಕೊಂತಿದ್ದಾರೆ. ಅಂದರೆ ಅವರ ಅಸಲಿ ಮುಖವಾಡ ಕಳಚಿದೆ ಅಂತಾನೆ ಹೇಳ್ತೀನಿ. Because ಇಷ್ಟು ದಿನ ನಾ ಎಲ್ಲರಿಗೂ ಕೂಡ ಒಳ್ಳೆಯವನಾಗಿರ್ತೀನಿ, ಹಾಗಿರ್ತೀನಿ, ಹೀಗಿರ್ತೀನಿ ಅಂತ ಆದಮೇಲೆ ಸೊ ಇವಾಗ ಅವರ ಒಂದು ಗೇಮ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಸುಮ್ಮನೆ ಬೇಕು ಅಂತ ಎಲ್ರಿಗೂ ಒಳ್ಳೆಯವರಾಗಿರೋದಕ್ಕೋಸ್ಕರನೇ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನಿನ್ನೆ ಒಂದು ಎಸ್ ಆರ್ ರೌಂಡ್ ಸ್ಟೇಟ್ಮೆಂಟಲ್ಲಿ ಸೊ ಇವಾಗ ಅವರು ತಮ್ಮ ಒಂದು ಅಸಲಿ ಆಟನ ಶುರು ಮಾಡಿದ್ದಾರೆ. ಅದಕ್ಕೆ ದಾಳವಾಗಿ ಉಪಯೋಗಿಸ್ಕೊಂಡಿರುವಂಥದ್ದು ಇಲ್ಲಿ ಸ್ಪಂದನ ಅವ್ರನ್ನಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ because ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಆ ಒಂದು ಚೇರ್ನ ತಗೊಂಡೋಗಿ ಆ ಕಡೆಯಿಂದ ಆ ಕಡೆ ಇಡಿ ಅಂತ ಮಾಳು ಅವ್ರಿಗೆ ಹೇಳ್ತಾರೆ. ಸೊ ಅಲ್ಲಿ ಆ ಸ್ಪಂದನ ಅವ್ರು ಕೇಳುವಂಥದ್ದು ಯಾವ ಚೇರು ಅಂತ ಕೇಳ್ತಾರೆ. ನಾನು ಆಲ್ರೆಡಿ ಅವ್ರಿಗೆ ಹೇಳಿದ್ದೀನಿ, ಸೊ ಮತ್ತೆ ಹೇಳಲಿಕ್ಕಾಗಲ್ಲ, ಅವ್ರ ಅವ್ರಿಗೆ ಗೊತ್ತಾಗಿದೆ, ಅವ್ರ ಹತ್ರ ಕೇಳ್ಕೊಳ್ಳಿ ಅಂತ ಧ್ರುವ ಹೇಳುವಂಥದ್ದು. ಸ್ಪಂದನ ಕೇಳುವಂಥದ್ದು ನನಗೆ ಗೊತ್ತಾಗಿಲ್ಲ, ಇನ್ನೊಂದ್ಸರಿ ಹೇಳಲಿಕ್ಕೆ ಏನು ನಿಮಗೆ ಅಂತ ಕೇಳ್ತಾರೆ. ಅವ್ರ ಹತ್ರ ಹೇಳಿದ್ದೀನಿ ಕೇಳ್ಕೊಳ್ಳಿ ಅಂತ ಸ್ವಲ್ಪ ಜೋರಾಗಿ ಹೇಳ್ತಾರೆ. ಸೊ ಅಲ್ಲಿಂದ ಶುರುವಾಗುವಂಥ ಕಿತ್ತಾಟ ಸೊ ಅದು ಮಾತಿಗೆ ಮಾತಿಗೆ ಬೆಳೆದು ತುಂಬ ಒಂದು ಹೀಟಪ್ ಆಗಿ ಸೊ ಕಿತ್ತಾಟಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಈ ಒಂದು ಕಿತ್ತಾಟದಲ್ಲಿ ಧ್ರುವ ಬಾಯಿಂದ ಕೆಲವೊಂದು ಪದಗಳು ಬರುತ್ತೆ. ಅದೇನು ಅಂತಂದ್ರೆ ಇಬ್ರಿಗೂ ಹೇಳೋಕ್ಕಾಗಲ್ಲ, ಇಬ್ರು ಒಂದೇ ನನಗೆ, ಹಾಗೆ ಹೀಗೆ ಅಂತೆಲ್ಲ ಬರುತ್ತೆ. ಬಟ್ ಇವರು ಅಲ್ಲಿ ಸ್ಟೇಟ್ಮೆಂಟ್ಗಳು ಏನಾದ್ರು ಬಂದಾಗ ಹೇಳಬೇಕು ಅಂತಂದ್ರೆ ಒಬ್ರಿಗೆ ಮಾತ್ರ ಹೇಳ್ತೀನಿ, ಜೋಡಿ ಇದ್ರೂ ಕೂಡ ಒಬ್ರಿಗೆ ಮಾತ್ರ ಹೇಳ್ತೀನಿ, ಇನ್ನೊಬ್ರಿಗೆ ಅದು ಅಪ್ಲೈ ಆಗಲ್ಲ ಅನ್ನೋ ರೀತಿ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ಇಬ್ರಿಗೂ ಕೂಡ ಸೇರಿಸಿ ಹೇಳ್ತಾ ಇದ್ದೀನಿ, ನಾವು ಒಬ್ಬೊಬ್ರಿಗೆ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಗೊತ್ತಾಗುತ್ತೆ ಡಬಲ್ ಸ್ಟ್ಯಾಂಡರ್ಡು ಅಂತ. ಆಮೇಲೆ ಮೇಕಪ್ ಮಾಡ್ಕೊಂಡು ಸುಮ್ಮನೆ ಓಡಾಡೋದಲ್ಲ, ಕೆಲಸನ ಮಾಡಬೇಕು ಹಾಗೆ ಹೇಗೆ ಅಂತೆಲ್ಲ ಮಾತು ಬರುತ್ತೆ. ಈ ಮೇಕಪ್ ಅನ್ನುವಂಥ ವಿಚಾರ ಏನಕ್ಕೆ ಬಂತು ಅಂತ ಗೊತ್ತಿಲ್ಲ ನನಗೆ. ಸೊ ಹೀಟ್ ಆಫ್ the ಮೂಮೆಂಟಲ್ಲಿ so ಮನಸ್ಸಲ್ಲಿರುವಂಥ ಕೆಲವು ಮಾತುಗಳು ಬರ್ತಿದ್ದಾವೆ ಧ್ರುವ್ ಕಡೆಯಿಂದ ಅಂತಾನೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆ, ಆಮೇಲೆ ಒಳ್ಳೆ ಒಂಥರ ನಾಟಕ ಆಡ್ತಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಸೊ ಇವಾಗ ತೋರಿಸ್ತೀನಿ ಒಳ್ಳೆಯವನು ಏನು ಅಂತ ಅನ್ನೋ ಮಾತು ಕೂಡ ಬರುತ್ತೆ. ಸೊ ನಿನ್ನೆ ಸ್ಟೇಟ್ಮೆಂಟಲ್ಲಿ ಕೂಡ ಇದಿತ್ತು. ಸೊ ತುಂಬ ಒಳ್ಳೆಯವನು ಅಂತ ನಾಟಕ ಮಾಡೋ ರೀತಿಯಲ್ಲಿ ಆಡ್ತಿದ್ದಾರೆ, ತುಂಬ ಒಳ್ಳೆಯವರು ಆಗ್ತಿದ್ದಾರೆ, ರೇಸ್ಗೆ ಹಿಡಿತಾ ಅಲ್ಲ ಅಂತ ಸ್ಪಂದನ ಕೂಡ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನ ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ಸ್ಪಂದನ ಅವ್ರಿಗೆ ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡಿದ್ದಾನೆ ಅಂತ ಹೇಳ್ಬೋದು. ಜೊತೆಗೆ ಸ್ಪಂದನ ಅವ್ರನ್ನ ಮುಂದೆ ಇಟ್ಕೊಂಡು ಸೊ ಇಡೀ ಮನೆಗೆ ಒಂದು ಸ್ಟೇಟ್ಮೆಂಟ್ ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಒಳ್ಳೆ ಒಂದು ಅಂತ ನಾಟಕ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಇವಾಗ ತೋರಿಸ್ತೀನಿ ಒಳ್ಳೆಯವನು ಏನು ಅನ್ನೋದನ್ನ ಅಂತ ಸುಮ್ಮನೆ ಕಿರ್ಚಾಡಿ ಕಿರ್ಚಾಡಿ ಕೂಗಾಡ್ತಾ ಇದ್ರು. ಇದ್ರ ಜೊತೆಗೆ ಸ್ಪಂದನ ಕೂಡ ಒಂದು ರೀತಿಯಲ್ಲಿ ಸ್ವಲ್ಪ ರೊಚ್ಚಿಗೆ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ಕೂಡ ಸೈಲೆಂಟ್ ಆಗಿದ್ದಂಥ ಸ್ಪಂದನ ಅವರು ಅಗೇನ್ ಇವಾಗ ಒಂದೇ ಸಾರಿ ರೊಚ್ಚಿಗೆ ಗೆದ್ದಿದ್ದಾರೆ ಅಂತಂದ್ರೆ ಅವ್ರ ಕಡೆಯಿಂದ ಕೂಡ ಒಂಚೂರು ಏನಾದರೂ ತೋರಿಸಲೇಬೇಕು ಅನ್ನೋ ರೀತಿಯಲ್ಲಿ ಅವರು ಕೂಡ ಆಡ್ತಿದ್ದಾರೆ. ನನ್ನ ಪ್ರಕಾರ ಸ್ಪಂದನದು ಸೊ ನ್ಯಾಚುರಲ್ ಆಗಿರುವಂಥ ಒಂದು ವ್ಯಕ್ತಿತ್ವ ಹೆಂಗೆ ಅಂತಂದ್ರೆ ಸೊ ಸೈಲೆಂಟ್ ಆಗಿರ್ತಾರೆ, ಜಾಸ್ತಿ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಸುಮ್ಮನೆ ಅನವಶ್ಯಕವಾಗಿ ಕಿತ್ತಾಟಗಳಲ್ಲಿ ಇಂಟರ್ಫಿಯರ್ ಆಗಲ್ಲ. ಬಟ್ ಇದು ಸ್ವಲ್ಪ ಅವರು ಕೂಡ ತೋರ್ಸ್ಕೊಬೇಕು ಅಂಡ್ ಫುಟೇಜ್ ಬೇಕು ಅನ್ನೋದಕ್ಕೋಸ್ಕರನೇ ಮಾಡ್ತಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದ್ರ ಮೇಲೆ ಆ, ನಿನ್ನೆ ಫೈನಲಿಸ್ಟ್ ಕೂಡ ಆಯ್ಕೆ ಆಗಿರೋದ್ರಿಂದ ಸೊ ಇನ್ನು ಮುಂದೆ ಪರ್ಫಾರ್ಮ್ ಮಾಡಲೇಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಗೇನ್ ಅವರು ಕೂಡ ಸ್ವಲ್ಪ ಸೌಂಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ತೀನಿ. ಸೊ ಬಿಗ್ ಬಾಸ್ ಅಂತಂದ್ರೆ ಇಲ್ಲಿ ಯಾವುದು ಕೂಡ ಸರಿಯಲ್ಲ, ಯಾವುದು ಕೂಡ ತಪ್ಪಲ್ಲ. ಸೊ ಅವರವರ ಆಟಕ್ಕೆ ಏನೇನು ಬೇಕೋ ಅದನ್ನ ಮಾಡೋದ್ರಲ್ಲಿ ನನ್ನ ಪ್ರಕಾರ ತಪ್ಪಿಲ್ಲ. ಬಟ್ ಬೇರೆಯವರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ಮಾಡಿದ್ರೆ ತಪ್ಪು ಅಂತಲೇ ಹೇಳ್ತೀನಿ. ಬಟ್ ಅದು ಮಾಡದೇನೆ ಏನಾದರೂ ಅವರು ಸ್ಟ್ರಾಟಜಿಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ತಪ್ಪಲ್ಲ ಅಂತ ನನಗನ್ಸುತ್ತೆ. ಅಗೇನ್ ನಾನು ಧ್ರುವ್ ಮಾಡಿದ್ದು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ, because ಅವರು ಅವ್ರದ್ದು ಸ್ಟ್ರಾಟಜಿ ಆ ಥರ ಒಂದು ಇರ್ಬೋದು, ಸಿಂಪತಿ ತಗೊಬೇಕು ಆ್ಯಂಡ್ ಮಲ್ಲಮ್ಮ ಅವರು ಮತ್ತೆ ರಕ್ಷಿತಾ ಅವ್ರನ್ನ ಜೊತೆಗೆ ಇದ್ರೆ ಸ್ವಲ್ಪ ಸಿಂಪತಿ ಸಿಗುತ್ತೆ, ಓಟ್ ಸಿಗುತ್ತೆ ಅನ್ನೋದು ಒಂದು ಸ್ಟ್ರಾಟಜಿ ಇರ್ಬೋದು, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ಸೊ ಇಲ್ಲಿ ಮುಖವಾಡಗಳು ಕಳಿಸೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳ್ತೀನಿ. ಕಳ್ಸೇ ಕಳಿಸಿದೆ, ಒಂದಲ್ಲ ಒಂದಿನ ಕಳ್ಸೇ ಕಳಿಸುತ್ತೆ ಅಂತ ಹೇಳ್ತಾ. ಸೊ ಅದೇ ರೀತಿಯಲ್ಲಿ ನನ್ನ ಪ್ರಕಾರ ಸೊ ಧ್ರುವ್ ಅವರ ಒಂದು ಆ ಸಿಂಪತಿ ಅಥವಾ ಸೈಲೆಂಟ್ ಆಗಿರುವಂಥದ್ದು ಎಲ್ರಿಗೂ ಒಳ್ಳೆತನ ಬಯಸುವಂಥ ಒಂದು ಮುಖವಾಡ ಕಳಚಿದೆ ಅಂತಲೇ ಹೇಳ್ತೀನಿ. ಓಕೆ, ಸೊ ನನಗಂತ ಗೊತ್ತಿರೋ ಪ್ರಕಾರ ಅವರು ಖಂಡಿತವಾಗಲೂ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅವರ ಒಂದು ಅಗ್ರೆಸಿವ್ ಆಟನ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಎಪಿಸೋಡ್ ರಿವ್ಯೂ ಖಂಡಿತವಾಗ್ಲೂ ಬರುತ್ತೆ. ಸೊ ಎಪಿಸೋಡಲ್ಲಿ ಕೆಲವೊಂದು ವಿಷಯಗಳಿದೆ, ಸೊ ಅದನ್ನು ಆಮೇಲೆ ಹಂಚ್ಕೊತೀನಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.